ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರ ಚುನಾವಣೆಯ ತಯಾರಿ ಬಗ್ಗೆ ಕುಮಾರಣ್ಣವರು, ನಾವು ಮತ್ತು ಯೋಗೇಶ್ವರು, ಮುನಿರತ್ನ ಅವರು, ನಮ್ಮ ಮುಖಂಡರೆಲ್ಲರೂ ಕೂಡ ಸವಿಸ್ತಾರವಾಗಿ ಚರ್ಚೆ ಮಾಡಿದಿರಿ. ಈಗಾಗಲೇ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ನಾಮಿನೇಷನ್ ಬಗ್ಗೆ ಎಲ್ಲ. ನಿನ್ನೆನೂ ಕೂಡ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನನ್ನ ಜೀವನದಲ್ಲಿ ನನಗೊಂದು ಕೀರ್ತಿಯನ್ನ ರಾಜ್ಯದ ಜನ ಮೆಚ್ಚೋ ರೀತಿ ಒಂದು ಆಡಳಿತವನ್ನ ಕರ್ನಾಟಕದ ಇತಿಹಾಸದಲ್ಲಿ ಕೊಟ್ಟಿದ್ದು 2006ರಲ್ಲಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಬಿಜೆಪಿ ಜೊತೆ ಆದಂತ ಹೊಂದಾಣಿಕೆ, ಒಂದು ರೀತಿ ಹಾಲು ಜೇನ್ ರೀತಿ ನಾವು ಕೆಲಸ ಮಾಡಿದ್ದೀರಿ. ಅದೇ ರೀತಿಯ ಹೊಂದಾಣಿಕೆಯನ್ನ ಈ ಬಾರಿನೂ ಕೂಡ ನಾವು ಮಾಡಬೇಕು. ಜನ ಮೆಚ್ಚೋ ರೀತಿ, ಜನ ಇಷ್ಟಪಡೋ ರೀತಿ ಕರ್ನಾಟಕದಲ್ಲಿ, ದೇಶದಲ್ಲಿ ಆಡಳಿತ ಆಗಬೇಕು. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಹೊಂದಾಣಿಕೆಯಿಂದ ಕೆಲಸ ಮಾಡುವಂತ ಒಂದು ಸೂಚನೆಯನ್ನ ನಾವೆಲ್ಲರೂ ನಮ್ಮ ಕಾರ್ಯಕರ್ತರಿಗೆ ಇವತ್ತು ನಾವು ಕೊಟ್ಟಿದ್ದೀರಿ. ಬೆಂಗಳೂರು ಗ್ರಾಮಾಂತರ ಇಡೀ ಕರ್ನಾಟಕದಲ್ಲೇ ಬಹಳ ಪ್ರತಿಷ್ಠಿತವಾದಂತ ಕ್ಷೇತ್ರ. ಮಾಧ್ಯಮದಲ್ಲಿ ದಿನನಿತ್ಯ ಬಿತ್ತರ ಆಗುವಂತ ಒಂದು ಸುದ್ದಿ ಅಂತ ಹೇಳಿದ್ರೆ ಬೆಂಗಳೂರು ಗ್ರಾಮಾಂತರ. ಜನ ಯಾವಾಗೂ ರಾಜಕಾರಣದ ಬಗ್ಗೆ ತಿರಸ್ಕಾರದ ಮಾತುಗಳನ್ನ ಆಡ್ತಾರೆ. ಏನಪ್ಪಾ, ಒಳ್ಳೆ ಕ್ಯಾಂಡಿಡೇಟ್ಗಳೇ ಸಿಗಲ್ವಾ ರಾಜಕೀಯದಲ್ಲಿ, ರಾಜಕಾರಣಿಗಳು ಒಳ್ಳೆ ಕ್ಯಾಂಡಿಡೇಟ್ ಅನ್ನೇ ಹುಡುಕಲ್ವಾ ಅಂತ ಕೇಳ್ತಾರೆ. ಈಗ ನಾವು ಬಿಜೆಪಿ ವತಿಯಿಂದ ಡಾಕ್ಟರ್ ಮಂಜುನಾಥ್ ಒಳ್ಳೆಯ ಅಭ್ಯರ್ಥಿ, ಇಡೀ ರಾಜ್ಯ ಮೆಚ್ಚುವಂತ, ಇಡೀ ದೇಶ ಮೆಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಲಕ್ಷಾಂತರ ಜನಕ್ಕೆ ಜೀವ ಕೊಡುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಜೀವ ಕೊಡಿಯೋರ್ ಬೇಕಾ, ಜೀವ ತೆಗೆಯೋರ್ ಬೇಕಾ? ಇದು ಬಹಳ ಮುಖ್ಯವಾದಂತ ಸನ್ನಿವೇಶ ಇದು. ಅದರಿಂದ ಜನಕ್ಕೆ ಇವತ್ತು ಬೇಕಾಗಿರುವಂತದ್ದು ರಾಜಕಾರಣದಲ್ಲಿ ಈ ತರದ ವ್ಯಕ್ತಿಗಳು. ಕೆಲವರು ಯಾರೋ MLAಗಳು ಹೇಳ್ತಾ ಇದ್ರು, ಕೆಲವರು ಏನ್ ಡಾಕ್ಟರ್ ಕೆಲಸನೇ ಮಾಡ್ಕೊಂಡು ಮಾಡ್ಬೇಕು, ಅವ್ರ ಯಾಕೆ ರಾಜಕಾರಣಕ್ಕೆ ಬರಬೇಕು ಅಂತ. ರಾಜಕಾರಣ ಶುದ್ಧಿ ಆಗ್ಬೇಕಾದ್ರೆ, ರಾಜಕಾರಣದಲ್ಲಿ ಒಳ್ಳೆ ಹೆಸರು ಬರಬೇಕಾದ್ರೆ, ರಾಜಕಾರಣ ಒಂದು ಒಳ್ಳೆ ರೀತಿ ನಡಿಬೇಕಾದ್ರೆ ಒಳ್ಳೆ ವ್ಯಕ್ತಿಗಳು ಬಂದಾಗ ಮಾತ್ರ ಆಗೋದು. ಆ ದೃಷ್ಟಿಯಿಂದ ಯಾವಾಗೂ ಅಷ್ಟೇ ಒಳ್ಳೆಯವ್ರನ್ನ ರಾಜಕಾರಣಕ್ಕೆ ತರುವಂತ ಪ್ರಯತ್ನವನ್ನ ಬಿಜೆಪಿ ನಿರಂತರವಾಗಿ ಮಾಡಿದೆ. ಈಗ ಡಾಕ್ಟರ್ ಮಂಜುನಾಥ್ ಅವರನ್ನ ಆ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಗುಣ ಇರೋರು, ಸಮಾಜ ಸೇವೆ ಮಾಡಿದವರು, ತನ್ನ ಇಡೀ ಜೀವನವನ್ನ ಜೀವ ಉಳಿಸುವಂತದಕ್ಕೆ ಪ್ರಯತ್ನ ಪಟ್ಟಂತ ಒಬ್ಬ ಜೀವ ಉಳಿಸುವಂತ ವೈದ್ಯನನ್ನ ನಾವು.